ರಮೇಶ್ ಕತ್ತಿ ಪ್ರತಿಕೃತಿ ದಹಿಸಿ ಪ್ರತಿಭಟನೆ, ಬಂಧನಕ್ಕೆ ಆಗ್ರಹ. ಮಳವಳ್ಳಿಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರ ನಾಯಕ ಮತ್ತು ಬೆಸ್ತ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿ ಶ್ರೀ ಗಂಗಾವತ ಬೀದಿ ಗಡಿಕುಲದ ಯಜಮಾನರು ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ ಹಾಗೂ ವಾಲ್ಮೀಕಿ ಸಮುದಾಯದವರು ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ರಮೇಶ್ ಕತ್ತಿ ಅವರ ಪ್ರತಿಕೃತಿಯನ್ನ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಕೂಡಲೇ ಅವರನ್ನ ಬಂಧಿಸಬೇಕೆಂದು ಆಗ್ರಹಿಸಿದರು. ಪಟ್ಟಣದ ರಾಮರೂಢ ಮಠದಿಂದ ಪ್ರತಿಭಟನೆ ಆರಂಭವಾಯಿತು. ರಮೇಶ್ ಕತ್ತಿ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಅನಂತರಾಮ್ ವೃತ್ತದಲ್ಲಿ ರಮೇಶ್ ಕತ್ತಿ ಅವರ ಪ್ರತಿಕೃತಿಯನ್ನ ದಹಿಸಿದರು. ನಂತರ ತಹಶೀಲ್ದಾರ್ ಕಚೇರಿಗೆ ತೆರಳಿ ಶಿರಸ್ತೇದಾರ್ ಗುರುಪ್ರಸಾದ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ರವಿ ಜಾರಕಿಹೊಳಿ, ಡಿಸಿಸಿ ಬ್ಯಾಂಕ್ ಚುನಾವಣಾ ಸಮಯದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಸತೀಶ್ ಜಾರಕಿಹೊಳಿ ಹಾಗೂ ನಾಯಕ ಮತ್ತು ಬೆಸ್ತ ಸಮುದಾಯವನ್ನ ನಿಂದಿಸಿ ಮಾತನಾಡಿದ್ದಾರೆ ಎಂದು ಆರೋಪಿಸಿದರು. ರಮೇಶ್ ಕತ್ತಿ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಕೂಡಲೇ ಅವರನ್ನ ಬಂಧಿಸಬೇಕು ಎಂದು ಅವರು ಒತ್ತಾಯಿಸಿದರು. ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೇವರಾಜು ಮಾತನಾಡಿ, ರಾಜಕೀಯ ಮಾಡುವುದರಲ್ಲಿ ಯಾವುದೇ ಅಭ್ಯಂತರವಿಲ್ಲ, ಆದರೆ ಜಾತಿಗಳ ಬಗ್ಗೆ ನಿಂದನೆ ಮಾಡುವುದು ಸರಿಯಲ್ಲ ಎಂದರು. ರಮೇಶ್ ಕತ್ತಿ ವಿರುದ್ಧ ಎಫ್ಐಆರ್ ದಾಖಲಿಸಿ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ಅವರು ಆಗ್ರಹಿಸಿದರು. ಪ್ರತಿಭಟನಾಕಾರರು ನಂತರ ಟೌನ್ ಪೊಲೀಸ್ ಠಾಣೆಗೆ ತೆರಳಿ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರವಿ ಜಾರಕಿಹೊಳಿ, ದೇವರಾಜ್, ಆಟೋ ಮಂಜಣ್ಣ, ಯಜಮಾನ್ ಪ್ರಭು, ಮಾಜಿ ಪುರಸಭಾ ಸದಸ್ಯರಾದಂಥ ಮಾರೇಹಳ್ಳಿ ಕಿಟ್ಟಿ, ಮಾರ್ಕಂಡಯ್ಯ, ಚಿಕ್ಕಬಸವರಾಜು, ಆನಂದ್, ಗಡಿಕುಲ ಯಜಮಾನರು ಹಾಗೂ ಇತರ ಮುಖಂಡರು ಭಾಗವಹಿಸಿದರು.
ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ಮಾಜಿ ಚಿಕ್ಕೋಡಿ ಮಾಜಿ ಸಂಸದರಾದ ಸಂಸದರಾದ ಶ್ರೀಮಾನ್ ರಮೇಶ್ ಕತ್ತಿ ಅವರು ನಮ್ಮ ಸಮಾಜವನ್ನ ಮತ್ತೆ ನಮ್ಮ ಸಮಾಜದ ನಾಯಕರಾದ ಶ್ರೀಮಾನ್ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಮತ್ತು ಅವರ ಸಹೋದರರನ್ನ ಮತ್ತೆ ಅವರ ಒಂದು ಕುಟುಂಬ ಮತ್ತೆ ಒಂದು ನಮ್ಮ ಸಮಾಜವನ್ನ ಗುರಿಯಾಗಿಸಿಕೊಂಡು ದುರುದ್ದೇಶಪೂರ್ವಕವಾಗಿ ಜಾತಿ ಜಾತಿಗಳ ನಡುವೆ ವೈಮನಸ್ಸನ್ನ ತಂದು ಈ ಒಂದು ಸಮಾಜದ ಶ್ವಾಸವನ್ನು ಹಾಳು ಮಾಡುವ ಉದ್ದೇಶವನ್ನ ಹೊಂದಿ ಅವರು ನಮ್ಮ ಸಮಾಜದ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಶ್ರೀಮಾನ್ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತೆ ನಮ್ಮ ಸಮಾಜಕ್ಕೆ ಬೇಡ್ರು ಸೂಳೆ ಮಕ್ಕಳ, ನೀವು ಎಲ್ಲ ಜನರಲ್ ಕ್ಯಾಟಗರಿ ಎಲ್ಲ ಚುನಾವಣೆಗಳಲ್ಲೂ ನೀವೇ ಬಂದು ನಿಂತು ಚುನಾಯಿತರಾದ್ರೆ ನಾವೆಲ್ಲ ಜನರಲ್ ಕ್ಯಾಟಗರಿಯವರು ನಾವೇನು ಮೀನು ಹಿಡಿಯಕ್ ಹೋಗ್ಬೇಕಾ ಅನ್ನೋ ಒಂದು ಅಸಂವಿಧಾನವಾದವಾದ ಒಂದು ಪದ ಬಳಕೆ ಮಾಡಿ ನಮ್ಮ ಸಮುದಾಯಕ್ಕೆ ಮತ್ತು ನಮ್ಮ ಸಮಾಜದ ನಾಯಕರುಗಳಿಗೆ ಮತ್ತೆ ನಮ್ಮ ಕುಲ ಕಸುಬು, ನಮ್ಮ ಜನಾಂಗದ ಕುಲ ಕಸುಬಿಗೆ ಅಗೌರವನ್ನ ತೋರಿ ಅವಮಾನ ಮಾಡಿದ್ದಾರೆ. ಆ ಒಂದು ದೃಷ್ಟಿಯಿಂದ ಈ ದಿನ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ನಮ್ಮ ಗಂಗಾ ಪರಮೇಶ್ವರಿ ಗಡಿಕುಲ ಮತ್ತೆ ನಾಯಕ ಕೈಗೊಳ್ಬೇಕು ಅಂತ ಈ ನಮ್ಮೆಲ್ಲ ಸಮುದಾಯದ ಪರವಾಗಿ ನಮ್ಮ ಗಡಿಕುಲದ ಯಜಮಾನರುಗಳು, ಮುಖಂಡರು ಮತ್ತೆ ರೈತ ಬಾಂಧವರ ಪರವಾಗಿ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಮುಂದಿನ ದಿನಮಾನಗಳಲ್ಲಿ ಏ ರಮೇಶ್ ಕತ್ತಿ, ಲೋಫರ್, ಲಫಂಗ, ನಾಯಿ, ನಾಯಕ ವಿರೋಧಿ, ಬೇಡ ವಿರೋಧಿ, ಸಮಾಜದ ವಿರೋಧಿ, ನೀನು ಬೆಸ್ತ್ ಬೆಸ್ತು ಜನಾಂಗದ ಎಷ್ಟು ವಿರೋಧಿ, ದಲಿತ ವಿರೋಧಿ, ನೀ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮುದಾಯದ ವಿಚಾರಕ್ಕೆ ಬಂದ್ರೆ ನಿನಗೆ ತಕ್ಕ ಸಾಕ್ಷಿಯನ್ನ ಮಾಡ್ತೀವಿ ಅಂತ ನಮ್ಮ ಸಮುದಾಯದ ಮುಖಾಂತರ ನಿನಗೆ ಎಚ್ಚರಿಕೆಯನ್ನ ಕೊಟ್ಟು, ನೀನು ಈ ಕೂಡಲೇ ನಮ್ಮ ಸಮಾಜದ ನಾಯಕರು ಮತ್ತೆ ನಮ್ಮ ಸಮಾಜ ಸಮಾಜದ ಗುರುಗಳ ಬಳಿ ಕ್ಷಮೆ ಯಾಚಿಸಬೇಕು ಅಂತ ನಾನು ತಮ್ಮ ಮೂಲಕ ಆಗ್ರಹಿಸ್ತೀನಿ.
ನಮ್ಮ ಮಳವಳ್ಳಿಯ ಎಲ್ಲ ನಮ್ಮ ಗಂಗಾಕುಲದ ಇಡೀ ಮಳವಳ್ಳಿ ತಾಲೂಕಿನ ಎಲ್ಲ ಗಂಗಾಕುಲದ ಯಜಮಾನರುಗಳು ಮತ್ತು ಯುವಕರು ಮತ್ತು ಎಲ್ಲ ಮುಖಂಡರುಗಳು ಈ ದಿವಸ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ರಮೇಶ್ ಕತ್ತಿಯವರು ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ವೈಯಕ್ತಿಕವಾಗಿ ರಾಜಕಾರಣ ಮಾತಾಡೋದು ಯಾರನ್ನೂ ಬೇಡ, ಯಾರು ಹೇಳೋಕ್ಕಾಗಲ್ಲ. ನನ್ನನ್ನು ಇನ್ನೊಬ್ರು ತೇಜೋವಧೆ ಮಾಡ್ಬೋದು, ಇನ್ನೊಬ್ರನ್ನ ನಾ ತೇಜೋವಧೆ ಮಾಡ್ಬೋದು, ಅದು ನಮ್ಮ ನಮ್ಮ ವೈಯಕ್ತಿಕ ವಿಚಾರ ರಾಜಕಾರಣದಲ್ಲಿ. ಆದರೆ ಇವರು ಸಮಾಜದ ಒಂದು ಜಾತಿ ಹೆಸರನ್ನ ಹೇಳ್ಕೊಂಡು ಇಡೀ ಸಮಾಜಕ್ಕೆ ಒಂದು ಅವಮಾನ ಮಾಡಿದ್ದಾರೆ ಅವರು. ರಮೇಶ್ ಕತ್ತಿ ಅವರು ಎಲ್ಲ ಜನರಲ್ಗೆ ನಿಂತ್ಕೊಂಡ್ರೆ ಇವರೇ ನಿಂತ್ಕೊಂಡ್ರೆ ಬ್ಯಾಡ್ರು, ವಾಲ್ಮೀಕಿಯವರು, ಈ ಬೆಸ್ತಲ್ ಜನಾಂಗ, ನಾಯಕ ಜನಾಂಗ ಅಂತ ಒಂದು ಮಾತನ್ನು ಏನು ಆಡಿದಾರೆ ಅದು ಅವಿವೇಕ್ತನ. ಅವ್ರಿಗೆ ರಮೇಶ್ ಕತ್ತಿ ಅವರು ಆಡಿರುವಂಥ ಮಾತು ಅವಿವೇಕ್ತನ. ಇದು ಜಾತಿ ನಿಂದನೆ ಪ್ರಶ್ನೆ ಬರುತ್ತೆ. ಅದರಿಂದ ಈ ರಮೇಶ್ ಕತ್ತಿ ಅವರು ಇನ್ನು ಮುಂದಾದರೂ ಇಂಥ ಅವಿಯಾಚ ಶಬ್ದಗಳಿಂದ ಆಡುವುದು, ಜಾತಿ ನಿಂದನೆ ಆಡುವುದು ನಮ್ದೊಂದು ಸಮಾಜನೇ ಅಂತಲ್ಲ, ಯಾವುದೇ ಸಮಾಜ ಆದರೂ ಅಷ್ಟೇ. ರಾಜಕಾರಣದಲ್ಲಿ ಸಮಾಜನ ಹೆಸರಿಡ್ಕೊಂಡು ಯಾರು ಯಾರನ್ನೂ ಆಡಬಾರ್ದು. ಈ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಎಲ್ಲಿ ಯಾರು ಬೇಕಾದ್ರೂ ಯಾರು ಬೇಕಾದ್ರೂ ನಿಲ್ಬೋದು ಚುನಾವಣೆಗೆ. ಜನರಲ್ ಅವ್ರು ಜನರಲ್ಲೇ ನಿಲ್ಲಬೇಕು, ಎಸ್ ಸಿ ಕಡೆಯವ್ರು ಎಸ್ ಸಿ ನಿಲ್ಲಬೇಕು, ಎಸ್ ಟಿ ಅವ್ರು ಎಸ್ ಟಿ ನಿಲ್ಲಬೇಕು ಅಂತ ಎಲ್ಲೂ ನಮ್ಮ ದೇಶದಲ್ಲಿ ಅದು ಕಾನೂನೇನು ಎಲ್ಲೂ ಆಗಿಲ್ಲ. ಅದರಿಂದ ಇವತ್ತು ಈ ಪ್ರತಿಭಟನೆ ಆ ರಮೇಶ್ ಕತ್ತಿ ಅವ್ರಿಗೆ ಅವ್ರಿಗೆ ಏನು ಅವ್ರು ಆಡಿದಾರ ಮಾತು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ಇದನ್ನ ನಾವು ಏನು ಬೇಕಾದ್ರೂ ಅವ್ರ ಬಗ್ಗೆ ಆಡ್ಬೋದು. ಯಾಕೆಂತಂದ್ರೆ ನಮ್ಮ ಸಮಾಜ ಗೌರವಯುತವಾಗಿ ಒಬ್ಬರನ್ನ ಯಾರನ್ನ ವ್ಯಕ್ತಿನ ಯಾವ ರೀತಿ ಮಾತಾಡಿಸ್ಬೇಕು, ಹೇಗೆ ಮಾತಾಡಿಸ್ಬೇಕು ಅಂತ ಎಲ್ಲ ನಮ್ಮ ಗುರುಗಳು ಮತ್ತು ನಮ್ಮ ನಾಯಕರುಗಳು ಮತ್ತು ಎಲ್ಲ ನಮ್ಮ ಸಮಾಜದ ಎಲ್ಲ ಹಿರಿಯರು ನಮ್ಮ ಒಂದು ಸಮಾಜಕ್ಕೆ ಒಂದು ಬುದ್ಧಿ ಹೇಳ್ತಾರೆ. ನಾವು ಯಾರನ್ನೂ ನಿಂದನೆ ಮಾಡಬಾರ್ದು, ಯಾರನ್ನೂ ಬೈಬಾರ್ದು. ರಾಜಕಾರಣದಲ್ಲಿ ಅದು ರಾಜಕಾರಣ ಮಾಡುವಾಗ ರಾಜಕಾರಣ ಮಾಡೋಣ. ಯಾರು ರಾಜಕಾರಣದಲ್ಲಿ ಅವರವರ ಪ್ರೀತಿ ಅವರವರ ಇಷ್ಟ ರಾಜಕಾರಣ ಮಾಡ್ತಾರೆ. ಆದರೆ ಇವರು ಮಾಡಿರುವಂಥ ಜಾತಿ ನಿಂದನೆ. ಅದಕ್ಕೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಇವ್ರ ಮೇಲೆ ಜಾ ಜಾತಿ ನಿಂದನೆ ಕೇಸ್ನ ಎಫ್ ಐ ಆರ್ ಮಾಡಬೇಕು. ಇವತ್ತು ನಾವು ಮಳವಳ್ಳಿ ತಾಲೂಕಲ್ಲಿ ನಾವು ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀವಿ, ಜಾತಿ ನಿಂದನೆ ಕಂಪ್ಲೇಂಟ್ ಕೊಡ್ತೀವಿ. ಅದರಿಂದ ದಯಮಾಡಿ ರಮೇಶ್ ಕತ್ತಿ ಅವ್ರಿಗೆ ಏನು ಆಡಿದಾನೆ ಅವನು ರಮೇಶ್ ಕತ್ತಿ, ಅವನಿಗೆ ಏಕವಚನದಲ್ಲಿ ನಾವು ಅವ್ನಿಗೇನು ನಮ್ಮ ಜನಗಳು ಆಡಿದಾರೋ ಆ ಬಗ್ಗೆ ಇವತ್ತು ನಾವು ಧಿಕ್ಕಾರ ಧಿಕ್ಕಾರ ರಮೇಶ್ ಕತ್ತಿ ಅವ್ರಿಗೆ ನಾವು ಎಲ್ಲ ಸಮಾಜ ವತಿಯಿಂದ ಧಿಕ್ಕಾರ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಜನಾಂಗ ವಿರೋಧಿ ರಮೇಶ್ ಕತ್ತಿಗೆ.